ತುಂಬಾ ದಿವಸ ನನ್ನ ಮನಸ್ಸಲ್ಲಿತ್ತು. ಯಾಕೆಂದ್ರೆ ಇವತ್ತು ರಾಮನಗರ ಜಿಲ್ಲೆಗೆ ಈ ಜಿಲ್ಲಾ ಮಟ್ಟದಲ್ಲಿ ಇದೇ ದೊಡ್ಡ ಆಸ್ಪತ್ರೆ ಆಗಿದೆ. ಸೊ ಹಾಗಾಗಿ ಇಲ್ಲಿ ಇರ್ತಕ್ಕಂಥ ಸೌಲಭ್ಯಗಳನ್ನ ನೋಡೋಣ ಅಂತ ನಾನು ಇವತ್ತು ಭೇಟಿ ಮಾಡಿದೆ. ಸೊ ಇಲ್ಲಿ ವೈದ್ಯರುಗಳ ಜೊತೆ ಮತ್ತು ವೈದ್ಯಾಧಿಕಾರಿಗಳ ಜೊತೆ ಕೂಡ ನಾವು ಇವತ್ತು ಇದೆಲ್ಲ ಪರಿಶೀಲನೆ ಮಾಡಿ ನೋಡಿದ್ದೇವೆ.
ಏನ್ ಪ್ರಮುಖವಾಗಿ ಏನ್ ಸಮಸ್ಯೆಗಳು ಕಾಣ್ತದೆ ಸರ್?
ಸರ್, ಇಲ್ಲಿ
ಇಲ್ಲ, ಆಕ್ಚುಲಿ ಹಾಸ್ಪಿಟಲ್ ಮೇಂಟೆನೆನ್ಸ್ ಚೆನ್ನಾಗಿದೆ. ಹಾಸ್ಪಿಟಲ್ ಮೇಂಟೆನೆನ್ಸ್ ಚೆನ್ನಾಗಿದೆ. ಈಗ ICU ಆಗ್ಬೋದು, ವಾರ್ಡ್ ಆಗ್ಬೋದು, ಎಲ್ಲ ಮೇಂಟೆನೆನ್ಸ್ ಚೆನ್ನಾಗಿದೆ. ಅಂದ್ರೆ ಸ್ವಲ್ಪ ಸಿಬ್ಬಂದಿಗಳ ಕೊರತೆ ಇದೆ, ಸ್ವಲ್ಪ ವೈದ್ಯರ ಕೊರತೆ ಇದೆ, ಸ್ಟಾಫ್ ನರ್ಸ್ಗಳ ಕೊರತೆ ಇದೆ. ಇವಾಗಲೇ ನಾವು CEO, ನಮ್ಮ ಜಿಲ್ಲಾ ಪರಿಷತ್ CEO ಅವ್ರ ಹತ್ರ ಮಾತಾಡಿದ್ದೇವೆ. ಸೊ ಅವರು ಇಮಿಡಿಯೇಟ್ ಆಗಿ ಕೆಲವು ಸ್ಟಾಫ್ ನರ್ಸ್ಗಳನ್ನ ಮತ್ತು ಟೆಕ್ನಿಷಿಯನ್ಗಳನ್ನ NHM ಅಡಿಯಲ್ಲಿ ಅಪಾಯಿಂಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅಂದ್ರೆ ಇದಕ್ಕೊಂದು ಎಕೋ ಮಿಷಿನ್ ಅವಶ್ಯಕತೆ ಇದೆ. ಅದನ್ನು ಕೂಡ, ಯಾಕೆಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಆಪರೇಷನ್ಗೆ ಮೊದಲು ಗರ್ಭಿಣಿಯರಾಗ್ಬೋದು ಅಥವಾ ಬೇರೆ ಆಪರೇಷನ್ಸ್ಗೆ ಮೊದಲು ಒಂದು ಕಾರ್ಡಿಯಾಕ್ ಫಿಟ್ನೆಸ್ ಬೇಕೇ ಬೇಕಾಗುತ್ತೆ. ಅದಕ್ಕೋಸ್ಕರ ಒಂದು ಎಕೋ ಟೆಸ್ಟ್ ಕೂಡ ಮಾಡಬೇಕಾಗುತ್ತೆ ಹೃದಯ ತಪಾಸಣೆಗೋಸ್ಕರ. ಸೊ ಒಂದು ಮತ್ತು ಅಲ್ಟ್ರಾಸೌಂಡು ಒಂದಿದೆ. ಅಲ್ಟ್ರಾಸೌಂಡ್ ಪ್ರತಿದಿನ 30 ಪೇಷಂಟ್ಸಿಗೆ ಮಾಡ್ತಾ ಇದ್ದಾರೆ. ಅದರ ಡಿಮ್ಯಾಂಡ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಒಂದು ಅಲ್ಟ್ರಾಸೌಂಡ್ ಮಿಷಿನ್ ಇನ್ನೊಂದು ಎಕ್ಸ್ಟ್ರಾ ಬೇಕಾಗುತ್ತೆ. ಒಂದು ಎಕೋ ಮಿಷಿನ್ ಅದನ್ನು ಕೂಡ ಈಗ CEO ಅವರು ಆಗಲೇ ಹೇಳಿದ್ದಾರೆ, ಅದನ್ನ ತರಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಸರ್, ಇಲ್ಲಿ ಕಳೆದ ಬಾರಿ ದಿನೇಶ್ ಗುಂಡೂರಾವ್ ಅವರು ಕೂಡ ಬಂದಿದ್ರು, ಆಸ್ಪತ್ರೆಗೆ ವಿಸಿಟ್ ಮಾಡಿದ್ರು. ಆಗ್ಲೂ ಕೂಡ ಸಿಬ್ಬಂದಿಗಳ ಕೊರತೆ ಇದೆ ಅಂತ ಹೇಳಲಾಗಿತ್ತು. ಆದ್ರೆ ಇವತ್ತುವರೆಗೂ ಕೂಡ ಅದು ಬಗೆಹರಿದಿಲ್ಲ ಸರ್.
ಸಮಸ್ಯೆ ಬಗೆಹರಿಸಿಲ್ಲ ಸರ್.
ಇಲ್ಲ, ಈಗ
ಜೊತೆಗೆ ಬಿಲ್ಡಿಂಗ್ ಜಾಸ್ತಿ ಇದೆ, ಬಟ್ ಸದುಪಯೋಗ ಆಗ್ತಾ ಇಲ್ಲ.
ಅಲ್ಲ, ಅಂದ್ರೆ ಏನಾಗಿದೆ, ಕೆಲವು ಹೆಚ್ಚಿನ ಸಿಬ್ಬಂದಿ ವರ್ಗ ಬೇಕು ಅಂದ್ಬಿಟ್ಟು ಈಗಾಗಲೇ ಪ್ರಸ್ತಾವನೆ ಸರ್ಕಾರಕ್ಕೆ ಕಳಿಸಿದ್ದಾರೆ. ಈಗ ಅದು ಆರ್ಥಿಕ ಇಲಾಖೆಯ ಪರಿಶೀಲನೆಯಲ್ಲಿದೆ. ಸೊ ಬಹುಶಃ ಆರ್ಥಿಕ ಇಲಾಖೆಯವ್ರ ಜೊತೆ ನಾನು ಕೂಡ ಮಾತಾಡ್ತೇನೆ. ಮೀನ್ ವೈಲ್ ಕೆಲವೆಲ್ಲ ಗುತ್ತಿಗೆ ಆಧಾರದ ಮೇಲೆ ಅಪಾಯಿಂಟ್ ಮಾಡುವ ಅವಶ್ಯಕತೆ ಇದೆ ಮತ್ತು ಅವರಿಗೆ ಪವರ್ಸು ಕೂಡ ಇದೆ CEO ಅವರಿಗೆ. ಸೊ ಇವಾಗ ಸದ್ಯದಲ್ಲೇ ಅದನ್ನೆಲ್ಲ ಅಪಾಯಿಂಟ್ ಮಾಡ್ತಾರೆ.
ಸರ್, ಹೃದಯ ಸಂಬಂಧಿ ಕಾಯಿಲೆಗೆ ಈಗಲೂ ಕೂಡ ಸಾಕಷ್ಟು ಜನ ಜಯದೇವನ್ನೇ
ವಿಶೇಷವಾಗಿ.
ಎಸ್,
ಅವಲಂಬಿಸಬೇಕಾದಂತ ಒಂದು ಅವಶ್ಯಕತೆ ಇದೆ. ಹಾಗಾಗಿ ಇಲ್ಲೇನಾದ್ರೂ ಉತ್ತಮ ಚಿಕಿತ್ಸೆ ದೊರೆಯುವಂತ ಸೌಲಭ್ಯ ಸಿಗುತ್ತಾ?
ಇವಾಗ ಏನ್ ಮಾಡಿದೀವಿ ಅಂದ್ರೆ, ಈ ಹೃದಯಘಾತದ ಚಿಕಿತ್ಸೆಗೆ, ಪ್ರಾಥಮಿಕ ಚಿಕಿತ್ಸೆಗೆ ಇವತ್ತು ನಮ್ಮ ರಾಮನಗರ ಜಿಲ್ಲೆಯಲ್ಲಿ 3 ತಾಲೂಕು ಆಸ್ಪತ್ರೆಗಳನ್ನ ನಾವು ಐಡೆಂಟಿಫೈ ಮಾಡಿದ್ದೇವೆ. ಒಂದು ರಾಮನಗರದ ಜಿಲ್ಲಾ ಆಸ್ಪತ್ರೆ, ಇನ್ನೊಂದು ಕನಕಪುರ ಜನರಲ್ ಹಾಸ್ಪಿಟ್ಲು, ಇನ್ನೊಂದು Magadi ಜನರಲ್ ಹಾಸ್ಪಿಟ್ಲು. ಹೃದಯಘಾತ ಆದಂಥವ್ರು ಇಲ್ಲಿಗೆ ಬಂದಂಥ ಸಮಯದಲ್ಲಿ, ಯಾಕೆಂದ್ರೆ ಹೃದಯಘಾತ ಆದಂಥ ಸಂದರ್ಭದಲ್ಲಿ ನಾವು ಈ ಚಿಕಿತ್ಸೆಯನ್ನ ಗೋಲ್ಡನ್ ಅವರ್ ಒಳಗಡೆನೆ ಕೊಡಬೇಕು, ವಿತಿನ್ 3 to 6 ಅವರ್ಸೇ ಕೊಡಬೇಕು. ಅದಕ್ಕೆ ಏನಾಗುತ್ತೆ, ಯಾಕೆಂದ್ರೆ ಏಕಾಏಕಿ ಇಲ್ಲೆಲ್ಲ ಆಂಜಿಯೋಗ್ರಾಮ್, ಆಂಜಿಯೋಪ್ಲಾಸ್ಟಿ, ಸ್ಟೆಂಟ್ ಮಾಡತಕ್ಕಂಥ ಇಲ್ಲಿ ವ್ಯವಸ್ಥೆ ಇಲ್ಲ. ಅದಕ್ಕೆ ಪರ್ಯಾಯವಾಗಿ ಅಷ್ಟೇ ಉತ್ತಮವಾದಂಥ ಚಿಕಿತ್ಸೆ ಅಂದ್ರೆ ಒಂದು ಇಂಜೆಕ್ಷನ್ ಕೊಡ್ತೀವಿ ನಾವು. ಅಂದ್ರೆ ಹೆಪ್ಪುಗಟ್ಟಿದ ರಕ್ತವನ್ನ ಕರಗಲಿಕ್ಕೆ ಒಂದು ಇಂಜೆಕ್ಷನ್ ಕೊಡ್ತೇವೆ. ಅದರ ಸೌಲಭ್ಯ ಇಲ್ಲಿದೆ. ಅಂದ್ರೆ ಟೆನೆಕ್ಟಿಪ್ಲೇಸ್ ಅಂತ. ಹೃದಯಘಾತ ಆದಂಥವ್ರಿಗೆ ಈಗಾಗಲೇ ಕೇಳಿದೆ, ಸುಮಾರು 3 ಜನ ಹೃದಯಘಾತ ಆದಂಥವ್ರಿಗೆ ಆ ಇಂಜೆಕ್ಷನ್ ಕೊಟ್ಟಿದ್ದಾರೆ. ಸೊ ಆ ಇಂಜೆಕ್ಷನ್ ಬೆಲೆ 18,000 ರೂಪಾಯಿ. ಸೊ ಅದು ಲಭ್ಯ ಇದೆ ಇಲ್ಲಿ. ಅದಕ್ಕೋಸ್ಕರ ನಾನು ನಿಮ್ಮ ಮೂಲಕ ಹೇಳೋದಾದ್ರೆ, ಇಲ್ಲಿ ರಾಮನಗರದ ಸುತ್ತಮುತ್ತ ಇರತಕ್ಕಂಥ ಜನರಿಗೆ ಅಕಸ್ಮಾತ್ ಹೃದಯಾಘಾತದ ಲಕ್ಷಣಗಳಾದರೆ ನೇರವಾಗಿ ಇಲ್ಲಿ ಬರ್ಬೋದು. ಇಲ್ಲಿ ECG ವ್ಯವಸ್ಥೆ ಇದೆ ಮತ್ತು ಹೃದಯಾಘಾತಕ್ಕೆ ಪ್ರಾಥಮಿಕ ಚಿಕಿತ್ಸೆ ಕೊಡ್ತಕ್ಕಂಥ ವ್ಯವಸ್ಥೆ ಇದೆ. ಆ ಇಂಜೆಕ್ಷನ್ ಕೊಟ್ಟು ನಂತರ ಅದು ಬೇರೆ ಟೆರ್ಷರಿ ಕೇರ್, ಅದು ಬೆಂಗಳೂರಿಗಾಗ್ಬೋದು ಅಥವಾ ಬೇರೆ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗಳಿಗೆ ಆ್ಯಂಜಿಯೋಗ್ರಾಮ್, ಆ್ಯಂಜಿಯೋಪ್ಲಾಸ್ಟಿ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ, ಅಲ್ಲಿಗೆ ಶಿಫ್ಟ್ ಮಾಡ್ತಾರೆ. ಆ ವ್ಯವಸ್ಥೆ ಇದೆ ಇವತ್ತು. ಸೊ ಬಹುಶಃ ಒಂದು 6-7 ತಿಂಗಳಿಂದ ಅದು ವ್ಯವಸ್ಥೆ ಇಲ್ಲಿದೆ. ಹೃದಯಾಘಾತಕ್ಕೆ ಪ್ರಾಥಮಿಕ ಚಿಕಿತ್ಸೆ ಇವತ್ತು ರಾಮನಗರದ ಜಿಲ್ಲಾ ಆಸ್ಪತ್ರೆಯಲ್ಲಿ ಇದೆ.
ಎಮರ್ಜೆನ್ಸಿ ಬಂದ್ರೂ ಅಲ್ಲೂ ಇರಲ್ಲ ಅಂತಾರೆ, ಇಲ್ಲೂ ಇರಲ್ಲ ಅಂತಾರೆ. ಅದೊಂದು ವ್ಯವಸ್ಥೆ ಮಾಡಿ. 4:30ಗೆ ಡಾಕ್ಟ್ರುಗಳು ಯಾರು ಡಾಕ್ಟ್ರು ಗೊತ್ತಿಲ್ಲ. ಡಾಕ್ಟ್ರು 4:30ಗೆ ಇಲ್ಲಿ ಬರ್ತಾರೆ. ಪೇಷಂಟ್ ನೋಡೋಕ್ಕೆ ಇಲ್ಲ ಸರ್.
ಅದಕ್ಕೆ ಬಂದಿರೋದು ನೋಡೋಣ, ಮಾಡಿ.
ಕೆಲವು ಸೌಲಭ್ಯ ಕಡಿಮೆ ಇದೆ. ಆ ಸೌಲಭ್ಯದಲ್ಲಿ ಇಲ್ಲಿಂದ ಆಗಲ್ಲ ಅಂದ್ಬಿಟ್ಟು ಮಂಡ್ಯ ಹೋಯ್ತಾರೆ ಪೇಷಂಟ್. ಕೆಲವು ಈಗ ನಮಗೆ ಗೊತ್ತಿರೋರೆ ನಾಲ್ಕೈದು ಪೇಷಂಟ್ ಹೋಗಿದ್ದಾರೆ. ಅದನ್ನ ಸ್ವಲ್ಪ ಒಂಚೂರು ಇಂಪ್ರೂವ್ ಮಾಡಿ.
ಆಯ್ತು,
ಎಲ್ಲ ವ್ಯವಸ್ಥೆ ಇದೆ ಸರ್, ಸರಿಯಾಗಿ ಉಪಯೋಗಿಸ್ಕೊತಾ ಇಲ್ಲ ಸರ್.
ಈಗ ನಾವು ಸಾರ್ವಜನಿಕ
ಆಗಿದೆ, ಚೆನ್ನಾಗಿದೆ ಹಾಸ್ಪಿಟ್ಲು. ಸ್ವಲ್ಪ ಇದೆಲ್ಲ ಮಾಡೋಣ, ಮಾಡ್ಸೋಣ.
ಈ ಹಾಸ್ಪಿಟಲ್ ದಳಾನಿ ಚೆನ್ನಾಗಿದೆ ಸರ್, ಕೆಲಸ ಮಾಡೋರು ಕಮ್ಮಿ ಇದೆ.
ಆಯ್ತು, ಮಾಡ್ಸೋಣ ಯಜಮಾನ್ರೆ, ಮಾಡ್ಸೋಣ.
ಇದು ಸರ್,
ನೀವು ಹೇಳಿದ ಸಲಹೆ ಒಳ್ಳೇದು. ಹಾಂ, ಆಯ್ತು.
ಇದು ಮೇನು.
ಪ್ರಿಯಾಪು ಅನಸ್ಥೆಟಿಸ್ಟಿಗೆ ಇನ್ಸಿಸ್ಟ್ ಮಾಡ್ತಾರೆ, echo assessment, heart function, otherwise ಅಲ್ಲಿ ಕಳಿಸ್ಬೇಕು, ಇಲ್ಲಿ ಕಳಿಸ್ಬೇಕು. Tenecteplase. Earlier they were giving streptokinase ಅಂತ, that is cheap but not that effective. Side effects are more and drip 45 minutes ಕೊಡಬೇಕು, ಅದು 1 hour. ಇವಾಗ tenecteplase it is one shot 1 minute.